ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವವರೆಗೆ ಹೋರಾಟ CITU ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟನೆ ಪಡಿಸಿದ್ದಾರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವವರೆಗೂ CITU ಸಂಘಟನೆಯ ಹೋರಾಟ ನಿಲ್ಲದು ಎಂದು CITU ಜಿಲ್ಲಾ ಅಧ್ಯಕ್ಷರು ಹಾಗೂ ಎಸ್ಡಿಎಂಸಿ ಸಮನ್ವಯ ಸಮಿತಿ ರಾಜ್ಯ ಮುಖಂಡರಾದ ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟಪಡಿಸಿದರು. ಅಕ್ಟೋಬರ್ 28ರಂದು ಪಟ್ಟಣದ ತಮ್ಮ CITU ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆಶ್ರಯ ಯೋಜನೆಯಡಿ ಪಂಚಾಯಿತಿ ವತಿಯಿಂದ ಆಯ್ಕೆ ಮಾಡಿರುವ ವಸತಿ ಹಂಚಿಕೆಯ ಫಲಾನುಭವಿಗಳ ಆಯ್ಕೆ ಪಟ್ಟಿಯಲ್ಲಿ ಶೇಕಡಾ 60ರಷ್ಟು ಅನರ್ಹರಿಗೆ ಮಣೆ ಹಾಕಿರುವುದು ಖಚಿತವಾಗಿದ್ದು, ಆದರೆ ಇತ್ತೀಚೆಗಷ್ಟೇ ಸಾರ್ವಜನಿಕ ವಲಯದಲ್ಲಿ ಸಂಘಟನೆಯ ಹೋರಾಟದ ಕುರಿತು ಇಲ್ಲಸಲ್ಲದ ಊಹಾಪೋಹಗಳನ್ನು ಯಾರೋ ಕಿಡಿಗೇಡಿಗಳು ಹರಿಬಿಡುತ್ತಿದ್ದಾರೆ ಮತ್ತು ಹೋರಾಟಗಾರರ ವಿರುದ್ಧ ನಿರಾಧಾರ ಸುಳ್ಳು ಆರೋಪಗಳನ್ನು ಮಾಡಿ ಹೋರಾಟಗಾರರನ್ನ ಹಾದಿ ತಪ್ಪಿಸುವ ಹಾಗೂ ಹೋರಾಟ ಹತ್ತಿಕ್ಕುವ ವಿಫಲ ಯತ್ನ ನಡೆದಿದೆ ಎಂದು ಅವರು ದೂರಿದ್ದಾರೆ. ನಿರಾಶ್ರಿತರಿಗೆ ವಸತಿ ಸೌಕರ್ಯ ಕಲ್ಪಿಸುವವರೆಗೆ ಹೋರಾಟದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. CITU ನ್ಯಾಯಪರ ಹೋರಾಟದಲ್ಲಿ ರಾಜಿ ಸಂಧಾನದ ಮಾತೇ ಇಲ್ಲ ಎಂದು ರಾಘವೇಂದ್ರ ಸ್ಪಷ್ಟಪಡಿಸಿದ್ದಾರೆ.
January, February, March, April ದಿನಾಂಕದಂದು ನಮ್ಮ ಸ್ಟೇ ಸಿಕ್ಕಿದೆ. ನಮಗೆ ನಮ್ಮ ಸಂಘದ ವತಿಯಿಂದ ಸ್ಟೇ ತಂದಿ ನಾವು. ಅವತ್ತಿನಿಂದ ಇವತ್ತಿನವರೆಗೂ ಇವರು ಒಂದು ಅಪ್ಲಿಕೇಶನ್ ಹಾಕಿದ್ರು, ಚೀಫ್ ಆಫೀಸರ್ ಮಧ್ಯಂತರ ಅಪ್ಲಿಕೇಶನ್ ಹಾಕಿದ್ರು. ಆದರೆ ಅದು ರಿಜೆಕ್ಟ್ ಆಯ್ತು. ರಿಜೆಕ್ಟ್ ಆದ್ಮೇಲೆ ಅದನ್ನ ತಡೆ ಹಿಡಿದಾರೆ ಕೋರ್ಟ್. ತಡೆ ಹಿಡಿದಕ್ಕಾಗಿ ಎಲ್ಲ ಏಳು ಜನಕ್ಕೆ ನೋಟಿಸ್ ಹೋಗಿದೆ. DCಗೆ, ತಹಸೀಲ್ದಾರಿಗೆ, ಚೀಫ್ ಆಫೀಸರ್ಗೆ, CEOಗೆ, ರಾಜೀವ್ ನಗರ ನಿಗಮದ ಆಯುಕ್ತರಿಗೆ, ಇವರಿಗೆಲ್ಲ ನೋಟಿಸ್ ಹೋಗಿದೆ. ನೋಟಿಸ್ ಹೋದರೂ ಸಹ ಇವಾಗ ಏನಾಗುತ್ತೆ, ಇವಾಗೇನು ಮಾಡ್ತಾ ಇದಾರೆ, ತಾಲೂಕು ಆಡಳಿತ ಏನ್ ಮಾಡ್ತದಪ್ಪ ಅಂದ್ರೆ ಹುನ್ನಾರ ನಡೆಸ್ತಾ ಇದಾರೆ ಪಟ್ಟ ಕೊಡೋದು. ಕೋರ್ಟ್ ಆದೇಶ ಇದ್ದರೂ ಸಹ ಹುನ್ನಾರ ನಡೆಸ್ತೀರಿ ಅಂದ್ರೆ ಅದಕ್ಕೆ ಕೋರ್ಟಿಗೆ ಕಿಮ್ಮತ್ತು ಎಲ್ಲಿರ್ತದೆ? ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿದ್ರೆ ಕಿಮ್ಮತ್ತು ಎಲ್ಲಿರ್ತದೆ? ನಾವೇನಾದ್ರೂ ಫೋನ್ ಮಾಡಿ ಕೇಳಿದ್ರೆ ಇಲ್ಲ ರೀ ಕೊಡಕ್ಕಾಗಲ್ಲ ಅಂತ. ಕೆಲವೊಂದು ಅಧಿಕಾರಿಗಳು ಏನ್ ಹೇಳ್ತಾರೆ, ಅಲ್ಲೇ ಈಗ ಆದೇಶ ಬಂದ್ಬಿಡುತ್ತೆ, ಇನ್ನು 2-3 ದಿನದಾಗ ಆದೇಶ ಬರ್ತತೆ, ಆ ಪಟ್ಟ ಬರ್ತಾವ, ಪಟ್ಟ ವಿತರಣೆ ಮಾಡ್ತೀವಿ ಅಂತಂದೇಳಿ ಹೇಳ್ತದ. ನಾವು ವಿತರಣೆ ಮಾಡ್ರಿ, ಬೇಡ ಅಂತಲ್ಲ, ಕೋರ್ಟ್ ಆದೇಶ ಆದ್ಮೇಲೆ ವಿತರಣೆ ಮಾಡ್ರಿ. ಕೋರ್ಟ್ ಪೆಂಡಿಂಗ್ ಇದ್ದಾಗ ನೀವು ಯಾಕೆ ಮಾಡ್ತೀರಿ? ಆಮೇಲೆ ರಾಘವೇಂದ್ರ ಕಟ್ಟಡ ಕಾರ್ಮಿಕರ ಸಂಘ CITU Raghavendra ನಾವೆಲ್ಲ ನೋಡ್ಕೊಂಡ್ಬಿಟ್ಟಿವಿ, ನಾವೆಲ್ಲ ಬುಕ್ ಆಗಿಬಿಟ್ಟಾರ ರಾಘವೇಂದ್ರ, ನಾವು ಆತನ್ನ ಸರಿಪಡಿಸ್ಬಿಟ್ಟಿವಿ ಅಂತೇಳಿ ಹೂವ ಪೋವ ಹಬ್ಬಿಟ್ಟವು. ಈ ಹೂವ ಪೋವ ಸುಳ್ಳು. ಬಡವರಿಗಾಗಿ ನಾವು ಸ್ಟೇ ತಂದಿ ಹೊರತು ನಮಗೆ ನಾವು ಬದುಕಕ್ಕಾಗಿ ಸ್ಟೇ ತಂದಿಲ್ಲ. ಯಾರು ಮನೆಗಳಿಲ್ಲ ಬಡವರಿಗೆ, ನಿರ್ಗತಿಕರಿಗೆ, ಅವರಿಗೆ ಮನೆ ಕೊಡು ಅಂತ ಹೇಳ್ತಾ ಇದೀವಿ. ಕಟ್ಟಡ ಕಾರ್ಮಿಕರಿಗೆ, ಅಲೆಮಾರಿ ಜನಾಂಗಕ್ಕೆ, ಅಂಗವಿಕಲರಿಗೆ, ದೇವದಾಸಿ ಮಕ್ಕಳಿಗೆ, ದೇವದಾಸರಿಗೆ, ಅಲೆಮಾರಿ ಜನಾಂಗದವರಿಗೆ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಇವ್ರಿಗೆ ಯಾರಿಗೆ ಮನೆ ಇಲ್ಲ ಸರ್ವೆ ಮಾಡಿ ಆ ನಿವೇಶನ ಕೊಡಂತ ಕೇಳಿ ನಾವು.
ಈಗ ಅಲ್ಲಿ ನಾವು ಹಿಂದೆ ನಾವು NY Gopalakrishna sir ಇದ್ದಾಗ, ಇದೇ ತಿಪ್ಪೇಸ್ವಾಮಿ ಆಗಿರ್ಬೋದು, ಸಂಜೆ ನಮ್ಮ ಸಾಲಿಮನಿ ರಾಘವೇಂದ್ರ ಆಗಿರ್ಬೋದು, ನಮ್ಮ ವೀರಯೋಧ ರಾಮೇಶ್ ಅಣ್ಣ ಆಗಿರ್ಬೋದು, ಇವರೆಲ್ಲ ನಾನು ಬರ್ತಿದ್ದೆ. ಈಗ ಬರಕಾದ್ರೆ ಎಲ್ಲಿ BCM ಹಾಸ್ಟ್ಲಿಗೆ NY Gopalakrishna sir ಬಂದಿದ್ರು. ಏ ಬಾರ ರಾಘಣ್ಣ ಹೋಗೋಣ ಅಂತೇಳಿ ಮನವಿ ಪತ್ರ ಕೊಟ್ಟಿವಿ. ಆ NY Gopalakrishna ಸರ್ಗೆ ನಮಗೆ ಆ ವಾಗ್ದಾಳಿ ಆತು. 2020ರಿಂದ, 2002ರಿಂದ, 2003ರಿಂದ ನಮಗೆ ಯಾವುದೇ ಒಂದು ನಿವೇಶನ ಸಿಕ್ಕಿಲ್ಲ ಅಂತಂದೇಳಿ ಅವ್ರ ಹತ್ರ ಮಾತಿನ ಚಕಮಕಿ ನಡೀತು. ಮಾತಿನ ಚಕಮಕಿ ನಡೆದಾಗ, ಇಲ್ಲ ರಾಘವೇಂದ್ರ, ನೀವು ಲೀಸ್ಟ್ ಮಾಡಿ ನಮಗೆ ಕೊಡ್ರಿ, ಕಡುಬಡವರಿಗೆ ನಿರ್ಗತಿಕರಿಗೆ ನಾವು ಮನೆಗೆ ಸಿಗಂಗೆ ಮಾಡೋಣ, ನಾನು ಮಾಡೇ ಮಾಡ್ತೇನೆ ನನ್ನ ಫ್ರೀಡಾಗ ಅಂತೇಳಿ 9.5 ಎಕರೆ ಬಂಡೆಬಸಪ್ಪರ ದಾರಿಯಲ್ಲಿ ಹುಡುಕಿ ನಮಗೆ ಲೀಸ್ಟ್ ಮಾಡಿ ಕೊಟ್ಟಿದ್ರು. ನಾನು, ರಾಘವೇಂದ್ರ, ತಿಪ್ಪಸಮಣ್ಣ ಇವೆಲ್ಲ ಲೀಸ್ಟ್ ಮಾಡಿ ಕೊಟ್ಟಿದ್ದೀವಿ. ಲೀಸ್ಟ್ ಮಾಡಿ ಕೊಟ್ಟಿದ್ದು ಆ ಲೀಸ್ಟ್ ಅನ್ನು ತಿರುಚಿ 2024ರಂದು ಈಗಿನ ಶಾಸಕರು ಸಹಿ ಮಾಡಿರ್ತಾರೆ ಪಟ್ಟಿಗೆ. ಆ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿರ್ತದೆ. 60% ಲೋಪದೋಷ, 40% ಮಾತ್ರ ನಿಜವಾದ ಫಲಾನುಭವಿಗಳಿಗೆ ಇರ್ತದೆ ಅಂತೇಳಿ ನಾವು ಅವಾಗಲೇ ಹೇಳಿದ್ವಿ.
ಪತ್ರಕರ್ತರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಆಯ್ಕೆ ಪಟ್ಟಿಯಲ್ಲಿನ ಲೋಪದೋಷ ಸರಿಪಡಿಸುವಂತೆ ಹಾಗೂ ಅರ್ಹ ಫಲಾನುಭವಿಗಳಿಗೆ ಮಾತ್ರ ವಸತಿ ಸೌಕರ್ಯ ಕಲ್ಪಿಸುವಂತೆ ನ್ಯಾಯಾಲಯದಲ್ಲಿ ಮನವಿ ಮಾಡಲಾಗಿದೆ. ಸದ್ಯ ಪ್ರಕರಣ ಧಾರವಾಡ ಉಚ್ಚ ನ್ಯಾಯಾಲಯದಲ್ಲಿದ್ದು, ನ್ಯಾಯಾಲಯ ಪ್ರತಿಕ್ರಿಯೆಗೆ ತಡೆಯಾಜ್ಞೆ ನೀಡಿ ಆದೇಶ ಪಾಲಿಸುವಂತೆ ಸ್ಥಳೀಯ ಆಡಳಿತಕ್ಕೆ ಸೂಚಿಸಿದೆ. ಈ ವಿಷಯವನ್ನ ಕೆಲ ಸಂಘಟನೆ ತಿಂಗಳ ಹಿಂದೆ ಪತ್ರಕರ್ತರೊಂದಿಗೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಸಾರ್ವಜನಿಕಗೊಳಿಸಿದೆ.
ಕೆಲಸ ಆಗಬೇಕಾಗಿದೆ. ಮಾನ್ಯ ಶಾಸಕರು ಕೂಡ ಇವತ್ತು ಕಾನೂನಿಗೆ, ಈ ಕಾನೂನಿನ ನೆಲಕ್ಕೆ ಇವತ್ತು ಗೌರವ ಕೊಡ್ತಕ್ಕಂಥ ಕೆಲಸ ಇವತ್ತು ಕೌನ್ಸಿಲರು ಮತ್ತು ಪಟ್ಟಣ ಪಂಚಾಯತಿಯ ಅಧಿಕಾರಿಗಳು ಇವತ್ತು ಎಲ್ಲರೂ ಸೇರಿ ಇವತ್ತು ಮನ್ನಣೆ ಮಾಡಿ ಆ ಪಟ್ಟಿಯನ್ನ ಏನು ತಿರಸ್ಕಾರಗೊಂಡಿತೀವೋ ಆ ಪಟ್ಟಿಯನ್ನ ಮತ್ತೆ ಈ ಜನಸಮುದಾಯದಲ್ಲಿ ಹೋಗಿ ಜನರ ತಿಳುವಳಿಕೆಯನ್ನ ಕೂಡಿಸಿ ಆ ಜನರಿಗೆ ಯಾರು ಗ್ರಾಮ ಸಭೆಗಳ ಮುಖಾಂತರ, ಪಟ್ಟಣ ಪಂಚಾಯತಿ ಸಭೆಗಳ ಮುಖಾಂತರ ಈ ಪಟ್ಟಿಯನ್ನ ಯಾರಿಗೆ ಇಲ್ಲ ಅಂತೇಳಿ ಸತ್ಯಾಂಶವನ್ನ ಇವತ್ತು ಆ ಸಭೆಗಳ ಮುಖಾಂತರ ಅವರೇ ಪಟ್ಟಿ ಆಯ್ಕೆ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥ ಪಟ್ಟಿ ಏನಾದ್ರೂ ಇದ್ರೆ ಕೊಡ್ಲಿ. ಕೊಟ್ಟು ಅವರೇ ಏನು ಜನರು ಏನು ಹೇಳ್ತಿದಾರೋ ಅಂತಿಮವಾಗಿ ನಮಗೆ ಮನೆ ಇಲ್ಲೋ ಜಾಗ ಇಲ್ಲೋ ಎನ್ನುವಂಥದ್ದನ್ನ ಏನಿದೆಯೋ ಅವರು ಆ ಪಟ್ಟಿಯನ್ನ ತಯಾರು ಮಾಡಿ ಇವತ್ತು ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮಾನ್ಯ ಕಾನೂನು ಏನು ಸುವ್ಯವಸ್ಥೆಯನ್ನ ಕಾಪಾಡಬೇಕು. ಈ ಕಾನೂನಿಗೆ ಎಲ್ಲರೂ ಸರಿಸಮಾನರಾಗಿರ್ತಕ್ಕಂಥ ಏನು ನಿರ್ಣಯಗಳೇನಿದಾವೋ ಈ ಕಾನೂನಿನ ನೆಲವನ್ನ ಇವತ್ತು ನಾವು ಕಾನೂನಿಗೆ ಗೌರವಿಸ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಸೇರಿ ಮಾಡ್ಬೇಕನ್ನುವಂಥದ್ದೇನೆ ಏನಿದೆಯೋ ಅದನ್ನ ನಾವು ಒಂದು ಒತ್ತಾಯದ ಮೂಲಕವಾಗಿ ಮಾನ್ಯ ಶಾಸಕರಿಗೆ, ಮಾನ್ಯ ಆಡಳಿತ ಅಧಿಕಾರಿಗಳಿಗೆ, ಎಲ್ರಿಗೂ ಈ ಸಮಾಜದ ಅನುಗುಣವಾಗಿ ಈ ಬಡವರು ಮತ್ತು ಶೋಷಣೆಗೊಂಡಿರ್ತಕ್ಕಂಥ ಸಮುದಾಯಕ್ಕೆ ಇವತ್ತು ಮನೆಯನ್ನು ಸಿಗಬೇಕನ್ನುವಂಥ ಒತ್ತಾಯ ಏನಿದೆ, ನಮ್ಮ ಸಂಘಟನೆಯ, ನಮ್ಮ ಪಾರ್ಟಿಯ ನಿಲುವೇನಿದೆಯೋ ನಾವು ಸ್ಪಷ್ಟೀಕರಣವಾಗಿ ನಿಮಗೆ ಮಾಧ್ಯಮ ಮಿತ್ರರವರಿಗೆ ಇವತ್ತು ಸ್ಪಷ್ಟೀಕರಣವಾಗಿ ಇವತ್ತು ಮಾಹಿತಿಯನ್ನು ಕೊಡ್ತಿದ್ದೀವಿ ಅನ್ನುವಂಥದ್ದನ್ನ ನಾವು ಘಂಟಾಘೋಷವಾಗಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.